ತುಂಬ ಕಾಸಿದ್ರೆ, ಮೈ ತುಂಬ ಜೋಶಿದ್ರೆ, ಜಗವೆಲ್ಲ ಜೇಬಲ್ಲಿ, ಸ್ವರ್ಗಾನೇ ಅಂಗೈಲಿ.
ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ, ಶುಭೋದಯ. 11 ಗಂಟೆ ಆಗೈತೆ. ಇವತ್ತು ನಾವು ಹೊರಟಿದ್ದೀವಿ ಎಂತಕ್ಕೆ ಅದಕ್ಕೆ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ. ಇದು ನಮ್ಮ ಇವರು ಅಮಿತ್ ಅವ್ರ ಕಾರು. ನಗ್ತಾವನೆ, ಫಸ್ಟ್ ಟೈಮ್ ಲಾಗ್ ಮಾಡ್ತಾ ಇದೀನಿ ಅಂದ್ಬಿಟ್ಟು. ಮಗ, ನಾನು ಲಾಗ್ ಮಾಡ್ತಾ ಇರೋದು ನೋಡು, ಏನು ಅನಿಸ್ತೈತೆ ನಿನಗೆ? ಪಾಸಿಟಿವ್ ಆಗೈತೆ, ನೆಗೆಟಿವ್ ಆಗೈತಾ?
ಏನ ಮಾಡ, ಒಳ್ಳೇದಾಗ್ಲಿ.
ಅಷ್ಟೆ. ಏನಿದು, ಯಾವ ರೋಡ್ ಮಗ ಇದು? ಮಾಗಡಿ ರೋಡು.
ಮಾಗಡಿ ರೋಡ್.
ಯಾವಾಗ ಬಂದರೂ ಇದೇ ಬಾಳಲ್ಲ. ಗಾಡಿ ತೊಗೊಂಡು ಎಷ್ಟು ತಿಂಗಳಾಯ್ತು ಮಗ?
ಇದು ತಗೊಂಡು ಆಯ್ತು ಎರಡು, ಎರಡೂವರೆ.
ಜೋರ ಮಾತಾಡಲ್ಲ, ನಂದು ಇದು ಬೇರೆ. ಅದೇನದು, ಏನದು, ಸ್ಪೀಕರ್ಗಳು ಬರ್ತಾವಲ್ಲ, ಅವು ತಗೊಳಕ್ ಬಂಡವಾಳ ಇಲ್ಲ.
2.5 ತಿಂಗಳಾಯ್ತು.
ನಾನು This is a good shot.
ನಾನು ನಿನ್ನೆ ನೋಡ್ತಾ ನೋಡ್ತಾ.
ನೋಡ್ತಾ ನಗ್ತಾವನೆ. ನಕ್ರಿ, ಅದು ಯಾವ ಯಾವ ನಗ್ತೀರಿ ನಕ್ರಿ. ಅವನ ನಗ್ತಾ ಬಿದ್ದವನ್ಲೇ. ಸಿಬಿಲ್ ಸ್ಕೋರ್ ಇದ್ ನಾನು ಯಾಕೆ ಗೊತ್ತಾ ಸಿಬಿಲ್ ಸ್ಕೋರ್ ಮೇಂಟೈನ್ ಮಾಡ್ತಾ ಇಲ್ಲ? ಸಿಬಿಲ್ ಸ್ಕೋರ್ ಇದ್ರೆ ಲೋನ್ ಕೊಡ್ತಾರೆ, ಲೋನ್ ತಗೊಂಡ್ಬಿಡ್ತೀನಿ. ನಂಗೆ ಸಾಲ ಅಂದ್ರೆ ಇಷ್ಟ ಆಗಲ್ಲ, ಕಟ್ಟಕ್ಕಾಗಲ್ಲ. ಸಾಲ ಅಂದ್ರೆ ಇಷ್ಟ ಇಲ್ಲ ಗುರು. ಗಂಜಿ ಕುಡಿದ್ರು ಒಂಚೂರು ಸೈಡ್ ಸೈಡ್ ಕಬಾಬ್ ಮಾಡಿಕೊಂಡು ಕುಡಿಬೇಕು. ಅದಕ್ಕೆ ಏನು ಮಾಡಬೇಕು? ಸಾಲ ಮಾಡಬಾರ್ದು. ಕೈನೋ ಗೊತ್ತು ಹಿಂಗೆ ಯಾವಾಗ ಯಾವ ಕಂಟೆಂಟ್ ಸಿಗ್ತದೆ ಅಂತ ಗೊತ್ತಾಗಲ್ಲ ಕಣಲ್ಲ, ಎಲ್ಲಿ ಕಾಮಿಡಿ ಸಿಗ್ತದೆ ಅಂತಲ್ಲ.
ನಮ್ಮ ನಾವು.
ಮಾತಾಡ್ತಾ ಇರ್ಬೇಕು, ಆಮೇಲೆ ಕ್ಲಿಪ್ ತೆಗೆದು ಹಾಕೊಬೇಕು ನಾವು.
ಯಾರು ಇದೇನೋ ನಿನ್ನ ನೋಟ, ಇದೇನಾ ಪ್ರೀತಿ ಆಟ, ಅದೆಲ್ಲಿ ಅಂತ ನಾನು ನಿನ್ನ ಹೇಗೆ ಹುಡುಕಲಿ? ಪ್ರೀತಿ ಅಂತ ಪ್ರಾಣ ತಿನ್ನು ಪ್ರೇಮಿ ನೀನು ಯಾರು? ನನ್ನೇ ಪ್ರೀತಿ
ಎರಡು ದೇಹದಲ್ಲಿ ಒಂದೇ ಜೀವದ ಬಳ್ಳಿ, ನಮ್ಮ ಪ್ರೇಮ ಲಾಗ್ ಮಾಡ್ತಾ ಇದೀನಿ ನಾನು.
ಓಕೆ ಅಣ್ಣ, ಒಳ್ಳೇದಾಗಲಿ.
ಅಲ್ಲ, ಇರ್ ಇಲ್ಲೇ ಐತಲ್ಲ ಅದೇನು.
ನಿಂದು ತಾಯಿ ಗುಣ, ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ.
ಹಾ, ಹೇಳಿ ಬ್ರೋ. ಏ, ಲಾಗ್ ಮಾಡ್ತಾ ಇದೀನಿ. ಹಾ, ಹೇಳಿ ಬ್ರೋ. ಯಾಕೆ ಹಿಂಗೆ ಅವಸ್ಕತಿ? ನಿನ್ ಅವಸ್ಕೊಂಡ್ರು ಕಾಣ್ತಿ ಬಿಡೋ ಮಗ ಲವ್.
ರಂಗು ರಂಗಿನ ಲೋಕವು ನಿನ್ನಂತೆ ರಂಗಮಂಚ ಲೋಕಕ್ಕೆ ಯಾಕೆ?
ಬಣ್ಣ ಹಾಕದೆ ನಟಿಸು ನಾಟಕೀಯತೆ, ಮಾಮರದ ಚಿಗುರಿನಿಂದ ಕೋಗಿಲೆ ಹಾಡು, ಲೋಕದ ಚಪ್ಪಾಳೆ ಇದ್ರೆ ನನ್ನ ಹಾಡು, ಕಾಲು ಎಳೆಯೋ ಲೋಕ.
ಜನ ಮನುಷ್ಯನ ನಂಬೋದು ಬಿಟ್ಟದ್ಮೇಲೆ ದೇವ್ರ ನಂಬಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟವ್ರು ನಮ್ಗೆ. ಏನಂತಿದ್ರ ಬಗ್ಗೆ?
ಹೌದು, ಅದಕ್ಕೆ ಅದು ನಿನ್ನನ್ನು ಕರ್ಕೊಂಡು ಹೋಗ್ತಾರ ಅದು ಬರೋ ಅಂತ.
ಗುರು, ನಾನು ದೇವ್ರನ್ನೇ ನಂಬ್ತಿರ್ಲಿಲ್ಲ, ದೇವಸ್ಥಾನಗಳಿಗೆ ಹೋಗ್ತಿರ್ಲಿಲ್ಲ. ಇವಾಗ ಹೆಂಗಾಗ್ಬಿಡೈತೆ ಅಂದರೆ ಪರಿಸ್ಥಿತಿ, ದೇವ್ರನ್ನ ನಂಬಿದ್ರೆ ಒಳ್ಳೇದಾಗುತ್ತೆ ಇಲ್ವೋ ಗೊತ್ತಿಲ್ಲ, ಬಟ್ ಕೆಟ್ಟದಂತೂ ಆಗಲ್ಲ.
ಕೆಟ್ಟದಂತೂ ಹೌದು.
ದೇವಸ್ಥಾನದ ಪಾರ್ಕಿಂಗು. ಲೋ, ನಾನು ನಾಷ್ಟ ಬೇರೆ ಮಾಡಿಲ್ಲ ಕಣ, ಹೊಟ್ಟೆ ಎಷ್ಟು ಸುಸ್ತಾಯ್ತದೆ. ನಾಷ್ಟ ಮಾಡ್ದ ಮಗ ನೀನು? ಮಾಡ್ದಾ? ಇದು ಇದು ಬೇರೆ ಮಾಡ್ಲಲ್ಲ, ಮ್ಯಾಗ್ ಬೇರೆ ನಿಂಗ ಇವು ಸ್ಲಿಪ್ ಚಪ್ಪಲಿ ಇಲ್ಲೇ ಬಿಟ್ಬಿಟ್ಟಲ್ಲ, ಅಲ್ಲಿ ಬಿಡ್ಬೋದೆ.
ಬಿಡ್ಬೋದು, ಗ್ಯಾರಂಟಿ ಕೊಡಲ್ಲ.
ಆ ಕಡೆಗೊಂದು ಈ ಕಡೆಗೊಂದು ಬಿಡ್ತೀನಿ, ತೆಗಿಲಿ. ಆ ಕಡೆ ಒಂದು ಈ ಕಡೆ ಒಂದು ಎಸಿಬೇಕು. ಆದರೂ ಹೆವಿ ಪವರ್ಫುಲ್ ಇರಬೇಕಲ್ಲ ಗುರು.
ಪರಿಶುದ್ಧ ಗಂಗೆ.
ಹಾಂ, ಮಂತ್ರಾಲಯಕ್ಕೆ ಹೋಗ್ಬೇಕಲ್ಲ ಹುಡ್ಗ ಒಂದು ದಿವಸ.
ಹೋಗ್ಬೇಕು. ಅವ್ನು ಈನ್ ಹೇಮಂತಂಗೆ ಹೇಳಿ ಹೇಳಿ ನಮ್ಮನ್ನ ಅವನ್ ನಮಗೆ ಹೇಳಿ ಹೇಳಿ ಒಬ್ನೇ ಹೋಗಿ ಬಂದ್ಬಿಟ್ಟ ಆತಗೆ.
ಏನ್ರಲ್ಲಿ ಹೋಗಿದ್ದ ಅವನು?
ಅದೇ ಬಸ್ಸಲ್ಲಿ ಹೋಗಿದ್ನಲ್ಲ.
ಫ್ಯಾಮಿಲಿ ಜೊತೆ ಹೋಗಿದ್ದೆ ನೀನು? ನನಗೆ ಜನಗಳ ಮೇಲೆ ನಂಬಿಕೆ ಇಲ್ಲ, ದೇವ್ರ ಮೇಲೆ ನಂಬಿಕೆ ಐತೆ. ಅದಕ್ಕೆ ಚಪ್ಪಲಿನ ಅಲ್ಲೊಂದು ಇಲ್ಲೊಂದು ಬಿಡೋದು. ಕದಿಲಿ ಈಗ ಇಲ್ಲೊಂದೈತೆ, ಅಲ್ಲೊಂದೈತೆ. ನೀವು ಇದನ್ನೇ ಫಾಲೋ ಮಾಡಿ ಗೈಸ್.
ಗುರುನಾಮವೇ ಗೋಮಂದೆಯ ಕೊರಳ ಘಂಟೆಯಲ್ಲಿ, ಮಂತ್ರಾಕ್ಷತೆ ಮಂಚಾಲಯ ಮಣ್ಣ ಕಣಗಳಲ್ಲಿ. ಮೂಲ ರಾಮ ನಿನ್ನ ತಂದೆ, ನೀನೆ ನಮ್ಮ ತಾಯಿ ತಂದೆ. ಸತ್ಯದ ದೀಪ ಹಚ್ಚುಬಾ, ಕರುಣೆಯ ಕಿರಣ ಚೆಲ್ಲುಬಾ, ರಾಮನ ಸಾರ ತುಂಬುಬಾ, ಹನುಮನ ಶಕ್ತಿ ನೀಡುಬಾ. ಬೃಂದಾವನದಿ ನೆಲೆಸಿದ ಪೂಜನೆ ನಿನಗೆ. ಗುರುನಾಮವೇ ಗೋಮಂದೆಯ ಕೊರಳ ಘಂಟೆಯಲ್ಲಿ, ಮಂತ್ರಾಕ್ಷತೆ ಮಂಚಾಲಯ ಮಣ್ಣ ಕಣಗಳಲ್ಲಿ.
ಗೈಸ್, ಫೈನಲಿ ಹೊರಟು ಅಲ್ಲಿಂದ ದೇವಸ್ಥಾನದಿಂದ. ತುಂಬ ಒಳ್ಳೆ ದರ್ಶನ ಆಯಿತು. ನಾಲ್ಕು ನಾಲ್ಕು ರೌಂಡ್ ದರ್ಶನ ಮಾಡಿದ್ದೀವಿ. ಜನ ಫುಲ್ ರಶ್ಶು. ಮತ್ತೆ ನೀನೇನು ಹೇಳ್ತೀಯಪ್ಪ?
ನಾನೇನು ಹೇಳೋದು?
ಈ ದೇವಸ್ಥಾನದ ಬಗ್ಗೆ ಏನಾದರೂ ಹೇಳ. ಹಾಂ, ಕರೆಕ್ಟ್, ಅವ್ನು ಹೇಳ್ದಂಗೆ ಎಲ್ಲರೂ ಬರಬೇಕು, ಬನ್ನಿ. ಜನರನ್ನ ನಂಬೇಡಿ, ದೇವ್ರನ್ನ ನಂಬಿ. ಒಳ್ಳೇದಾಗಲಿಲ್ಲ ಅಂತಂದ್ರೂ ಕೆಟ್ಟದಾಗಲ್ಲ. ತುಂಬ ಕಾಫಿ.
ಇವಾಗ ಬರೋದು. ಕೈ ತುಂಬ ಕಾಸಿದ್ರೆ, ಮೈ ತುಂಬ ಜೋಶಿದ್ರೆ, ಜಗವೆಲ್ಲ ಜೇಬಲ್ಲಿ, ಸ್ವರ್ಗನೇ ಅಂಗೈಲಿ, ಆ ಸೂರ್ಯ ಬಾನಲ್ಲಿ ಹುಟ್ತಾನೆ ನಮ್ ಕೇಳಿ. ಸ್ಟೈಲು, ಸ್ಟೈಲು, ಜಗಮಗಲಿಕ್ಕೆ ಸ್ಟೈಲು.
Me pregunta y yo le digo que yo estoy en Marianela, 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 Marianela. Yo le digo que yo estoy en Marianela, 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 Marianela.
ಸರಿ ಮಗ, ಬರೋದಾ? ಸರಿ, ಬಾಯ್.
ಖುಷಿ ನಾಳೆ ಯಾರ್ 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 ಬಲ್ಲರು, ನಾಳೆ ಯಾರ್ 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 ಬಲ್ಲರು, ಖುಷಿ ಕಾರ್ಬಾರ್ ಇಂದೇ ಮಾಡಿರು. Sing and dance, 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 all of you. Life is sweet, sweet like a honey.